ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ನೀಡುವಂತಹ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ರೈತರಿಗೆ ಒಂದು ಸಹಾಯಧನವನ್ನು ನೀಡ್ತಾ ಇದ್ದಾರೆ ಎರಡು ಸಾವಿರ ರೂಪಾಯಿಗಳು. ಆ ಒಂದು ಎರಡು ಸಾವಿರ ರೂಪಾಯಿಗಳ ಹಣವು ಇವತ್ತು ಜಮೆಯಾಗಿದೆ. ಲೈವ್ ಪ್ರೂಫ್ ನೋಡಿ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೋದು ಮತ್ತು ಬಂದಿಲ್ಲ ಅಂದರೆ ಏನು ಮಾಡಿದರೆ ನಮಗೆ ಈ ಒಂದು ಅಮೌಂಟ್ ಬರುತ್ತೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಎರಡು ಸಾವಿರ ರೂಪಾಯಿಗಳ ಹಣವು ಇವತ್ತಿನ ದಿನ ಅಂದರೆ ಅಕ್ಟೋಬರ್ ಐದನೇ ತಾರೀಕು ಎಲ್ಲ ಒಂದು ರೈತರ ಖಾತೆಗೆ ಹಣವನ್ನು ಜಮೆ ಮಾಡಲಾಗಿದೆ. ನೋಡಿ, ಎಲ್ಲ ರೈತ ಬಾಂಧವರು ತಮ್ಮ ಒಂದು ಪಿ ಎಂ ಕಿಸಾನ್ ಸಮ್ಮಾನ್ ಎರಡು ಸಾವಿರ ರೂಪಾಯಿಗಳು ತಮ್ಮ ಖಾತೆಯಲ್ಲಿ ಬಂದಿದೆನಾ ಇಲ್ವಾ ಅಂತ ಒಂದು ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆ ಲಿಸ್ಟನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಲೈವ್ ಪ್ರೂಫಲ್ಲಿ ನಾನು ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಒಂದು ಹದಿನೆಂಟನೇ ಕಂತಿನ ಒಂದು ಹಣವನ್ನು ಚೆಕ್ ಮಾಡ್ಕೊಳ್ಬೇಕಾದ್ರೆ ಮೊದಲು ಗೂಗಲನ್ನು ಓಪನ್ ಮಾಡಿಕೊಂಡು ಅಲ್ಲಿ ಪಿ ಎಂ ಕಿಸಾನ್ ಅಂತ ನೀವು ಸರ್ಚ್ ಮಾಡಿದಾಗ ಒಂದು ಕೇಂದ್ರ ಸರ್ಕಾರದ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತಕ್ಕಂಥ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿಯ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಒಂದು ವೆಬ್ಸೈಟ್ನಲ್ಲಿ ನಮಗೆ ಮೊದಲನೇ ಒಂದು ಆಪ್ಷನ್ ಇರುತ್ತೆ. ಮೊದಲನೇ ಒಂದು ಆಪ್ಷನನ್ನು ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಒಂದು ಡ್ಯಾಶ್ ಬೋರ್ಡ್ ಓಪನ್ ಆಗುತ್ತೆ. ಪಿ ಎಂ ಕಿಸಾನ್ನ ಡ್ಯಾಶ್ ಬೋರ್ಡ್ ಓಪನ್ ಆಗಿ ನಮಗೆ ಎಲ್ಲ ಒಂದು ಆಪ್ಷನ್ಗಳು ಶೋ ಆಗುತ್ತೆ. ಒಂದು ಫಾರ್ಮನ್ನು ರಿಜಿಸ್ಟ್ರೇಷನ್ ಮಾಡೋದು, ಇ ಕೆ ವೈ ಸಿ ಮಾಡೋದು ಹೇಗೆ, ಮತ್ತು ಎಲ್ಲ ಒಂದು ಆಪ್ಷನ್ಗಳು ಇಲ್ಲಿ ನಮಗೆ ಓಪನ್ ಆಗುತ್ತೆ. ಹಾಗೆ ನಾವು ಸ್ಕ್ರಾಲ್ ಮಾಡಿ ನೋಡ್ತಾ ಹೋದರೆ ನೋಡಿ ಕೆ ವೈ ಸಿ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಒಂದು ವೇಳೆ ಯಾವ ರೈತರ ಖಾತೆಗೆ ಇನ್ನೂ ಅಮೌಂಟ್ ಜಮಾ ಆಗಿಲ್ಲ ಆ ಒಂದು ರೈತರು ಈ ಒಂದು ಇ ಕೆ ವೈ ಸಿ ಅನ್ನೋ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ಒಂದು ಇ ಕೆ ವೈ ಸಿಯನ್ನು ಮಾಡಿಕೊಂಡಾಗ ಅದು ನಮ್ಮ ರೈತರ ಖಾತೆಗೆ ಅಮೌಂಟನ್ನು ಜಮಾ ಆಗುತ್ತೆ. ನೋಡಿ, ಎಲ್ಲ ಒಂದು ಆಪ್ಷನ್ಗಳಿದೆ. ಹಾಗೆ ನೋಡಿ, ಲಾಸ್ಟಲ್ಲಿ ಕೊಟ್ಟಿದ್ದಾರೆ ಬೆನಿಫಿಷಿಯರಿ ಲಿಸ್ಟ್ ಅಂತೇಳಿ ಕೊಟ್ಟಿದ್ದಾರೆ. ಒಂದು ಫಲಾನುಭವಿಗಳ ಒಂದು ಪಟ್ಟಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಹೊಸ ಬಿಡುಗಡೆ ಮಾಡಿರ್ತಕ್ಕಂಥ ಪಟ್ಟಿಯಲ್ಲಿ ನಿಮ್ಮ ಹೆಸರು ಏನಾದರೂ ಇತ್ತಂದರೆ ನೀವು ಅಮೌಂಟು ಬಂದಿರುತ್ತೆ. ಇಲ್ಲಿ ನೋಡಿ, ಒಂದು ವೇಳೆ ಬಂದಿಲ್ಲ ಅಂತಂದರೆ ಕೆ ವೈ ಸಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, ಆರೆಂಜ್ ಕಲರಲ್ಲಿದೆ. ಇ ಕೆ ವೈ ಸಿ ಅಂತ ಒಂದು ಆಪ್ಷನ್ ಕಾಣುತ್ತಿದೆ ನಿಮಗೆ. ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ರೈತರು ತಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೋಡಿ, ಇ ಕೆ ವೈ ಸಿ ಅಂತ ಆಪ್ಷನ್ ಇದೆ, ಅದು ಕ್ಲಿಕ್ ಮಾಡಿ. ಇಲ್ಲಿ O T P based E K Y C ಇರುತ್ತೆ. ಆಧಾರ್ ನಂಬರ್ ಹಾಕಿ ಸರ್ಚ್ ಮಾಡಿದಾಗ ನಿಮಗೆ ಒಂದು ಒ ಟಿ ಪಿಯನ್ನು ಕೇಳುತ್ತೆ. ಒಂದು ಒ ಟಿ ಪಿಯನ್ನು ಹಾಕಿ ನೀವು ಸಬ್ಮಿಟ್ ಕೊಟ್ಟರೆ ನಿಮ್ಗೆ E K Y C complete ಆಗುತ್ತೆ, ಅಮೌಂಟ್ ಬರುತ್ತೆ. ಮೊದಲನೇದಾಗಿ ನಾವು ಒಂದು ಲಿಸ್ಟನ್ನು ನೋಡೋಣ, ಯಾವ ಒಂದು ರೈತರಿಗೆ ಒಂದು ಹಣ ಜಮೆ ಆಗಿದೆ ಅನ್ನೋದು. ನೋಡಿ, ಬೆನಿಫಿಷಿಯರಿ ಲಿಸ್ಟ್ ಅನ್ನೋ ಆಪ್ಷನ್ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ನಮಗೆ ಬರುತ್ತೆ ಸ್ಟೇಟ್, ಕರ್ನಾಟಕ ಸ್ಟೇಟ್. ನಮಗೆ ಕರ್ನಾಟಕ ರಾಜ್ಯ ಆಗಿದ್ರೆ ಕರ್ನಾಟಕ ಸ್ಟೇಟ್ನ ಸೆಲೆಕ್ಟ್ ಮಾಡಿಕೊಂಡು ಡಿಸ್ಟಿಕ್ ನೋಡಿ, ಯಾವ ಒಂದು ಡಿಸ್ಟಿಕ್ ರೈತರದು ಯಾವ ಡಿಸ್ಟಿಕ್ಕು ತಮ್ಮದೇ ಒಂದು ಚೆಕ್ ಮಾಡ್ಕೊಳ್ಬೇಕಾದ್ರೆ ತಮ್ಮದು ಯಾವುದು ಡಿಸ್ಟಿಕ್ ಅನ್ನೋದು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಂತರ ನೋಡಿ, ಸಬ್ ಡಿಸ್ಟಿಕ್ ಯಾವ್ದು ಬರುತ್ತೆ, ಸಬ್ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮತ್ತು ಬ್ಲಾಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಯಾವ ಒಂದು ಬ್ಲಾಕಿಗೆ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಆ ಬ್ಲಾಕ್ನಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಒಂದು ಹಳ್ಳಿಯ ಒಂದು ಹೆಸರುಗಳು ಇಲ್ಲಿ ನಮಗೆ ಒಂದು ಬ್ಲಾಕಲ್ಲಿ ಕಾಣುತ್ತೆ. ನೋಡಿ, ನಾವು ಒಂದು ಹಳ್ಳಿ, ನಮ್ಗೆ ಯಾವ ಒಂದು ಹಳ್ಳಿಯ ಒಂದು ಲೀಸ್ಟನ್ನು ನಾವು ನೋಡ್ಬೇಕು ಅಂದ್ಕೊಂಡಿದ್ವಿ, ಆ ಒಂದು ಹಳ್ಳಿಯ ಒಂದು ಲೀಸ್ಟನ್ನು ಕ್ಲಿಕ್ ಮಾಡಿಕೊಂಡಾಗ ನಮಗೆ ಇಲ್ಲಿ ಆ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲ ರೈತರ ಒಂದು ಹೆಸರು ಯಾರ್ಯಾರ ಖಾತೆಗೆ ಅಮೌಂಟ್ ಜಮೆ ಆಗಿದೆ ಅನ್ನೋದು ಇಲ್ಲಿ ನೋಡಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಒಂದು ಸೀರಿಯಲ್ ನಂಬರು, ರೈತರ ಹೆಸರು ಮತ್ತು ಮೇಲ ಅಥವಾ ಫೀಮೇಲ್ ಅನ್ನೋದು ನಮಗೆ ಕನ್ಫರ್ಮೇಷನ್ಗೋಸ್ಕರ ಒಂದು ಮೂರು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ. ಈ ಒಂದು ಲೀಸ್ಟ್ನಲ್ಲಿ ನಾವು ಸ್ಕ್ರಾಲ್ ಮಾಡ್ತಾ ಹೋದಂಗೆಲ್ಲ ಎಲ್ಲ ಒಂದು ರೈತರ ಒಂದು ಪಟ್ಟಿಯನ್ನು ಇಲ್ಲಿ ನಾವು ನೋಡ್ಬೋದಾಗಿದೆ. ಈ ಒಂದು ರೈತರ ಪಟ್ಟಿಯಲ್ಲಿ ಏನಾದರೂ ನಿಮ್ಮ ಒಂದು ಹೆಸರು ಇತ್ತಂದರೆ ನಿಮಗೂ ಸಹ ಎರಡು ಸಾವಿರ ರೂಪಾಯಿಗಳ ಒಂದು ಆರ್ಥಿಕ ಸಹಾಯಧನವು ನಿಮ್ಮ ಅಕೌಂಟ್ಗೆ ಜಮೆಯಾಗಿರುತ್ತದೆ. ಅಮೌಂಟನ್ನು ನೀವು ಅಕೌಂಟ್ನಲ್ಲಿ ಚೆಕ್ ಮಾಡ್ಕೊಳ್ಬಹುದಾಗಿದೆ. ನೋಡಿ, ಲಿಸ್ಟ್ನಲ್ಲಿ ಹೆಸರು ಇರಲಿಲ್ಲ ಅಂತಂದರೆ ಆ ಒಂದು ಲಿಸ್ಟ್ನಲ್ಲಿ ಹೆಸರು ಇಲ್ಲದೆ ಇರೋರು ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಲೇಬೇಕು. ನೋಡಿ, ಎಕ್ಸಾಂಪಲ್ಗಾಗಿ ಮತ್ತೊಂದು ಬೇರೆ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ತಾನೆ. ಬೇರೆ ಡಿಸ್ಟಿಕ್ನು ನಾವು ನೋಡ್ಬೋದು ಇಲ್ಲಿ. ನೋಡಿ, ಕೇವಲ ಮಾಹಿತಿಗಾಗಿ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾವು ಒಂದು ಬೇರೆ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮತ್ತು ಬಿಟ್ಟಿದೆ ನೋಡಿ, ಎಲ್ಲ ಹಳ್ಳಿಯ ಇರ್ತಕ್ಕಂಥ ಒಂದು ಹಳ್ಳಿಯ ರೈತರ ಒಂದು ಪಟ್ಟಿ. ಅಂದರೆ ಹಣ ಯಾರ್ಯಾರಿಗೆ ಜಮೆ ಆಗಿದೆ ಅಂದರೆ ಈ ಒಂದು ಲಿಸ್ಟ್ನಲ್ಲಿ ಹೆಸರು ಇರ್ತಕ್ಕಂಥ ರೈತರಿಗೆ ಮಾತ್ರ ಅಮೌಂಟನ್ನು ಜಮೆ ಆಗಿದೆ. ಒಂದು ಲಿಸ್ಟ್ನಲ್ಲಿ ಹೆಸರು ಇಲ್ಲ ಅಂತಂದರೆ ಅಂಥ ಒಂದು ರೈತರಿಗೆ ಅಮೌಂಟ್ ಇನ್ನು ಜಮೆ ಆಗಿರೋದಿಲ್ಲ. ಯಾಕೆ ಪೆಂಡಿಂಗ್ ಆಗುತ್ತೆ ಅಂದರೆ ಕೆ ವೈ ಸಿಯನ್ನು ಮಾಡಿಸಿಲ್ಲ, ಅದರಿಂದಾಗಿ ಅಮೌಂಟು ಪೆಂಡಿಂಗ್ ಆಗಿರುತ್ತೆ. ಅದರಿಂದ ನೀವು ಕೆ ವೈ ಸಿಯನ್ನು ಕಡ್ಡಾಯವಾಗಿ ಮಾಡಿಕೊಂಡಾಗ ಮಾತ್ರ ನಿಮಗೆ ಈ ಒಂದು ಅಮೌಂಟು ನಿಮ್ಮ ಖಾತೆಗೆ ಬರಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಕೆ ವೈ ಸಿಯನ್ನು ಮಾಡ್ಕೊಳ್ಳಿ. ಕೆ ವೈ ಸಿಯನ್ನು ಮಾಡಿಕೊಂಡ್ರೆ ನಿಮಗೆ ಅಮೌಂಟು ಬರುತ್ತೆ. ನೋಡಿ, ಎಲ್ಲ ಆಪ್ಷನ್ಗಳನ್ನು ನಾವಿಲ್ಲಿ ನೋಡ್ಬೋದು. ಈ ಒಂದು ಬಿಗ್ ಅಪ್ಡೇಟನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಲಾಗಿದೆ. ಎಲ್ಲ ರೈತ ಬಾಂಧವರು ಅಕೌಂಟ್ಗಳನ್ನು ಚೆಕ್ ಮಾಡ್ಕೊಳ್ಳಿ, ಅಮೌಂಟು ಬಂದಿರುತ್ತೆ. ನೋಡಿ, ಈ ಒಂದು ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ನೋಟಿಫೈ ಆಗಿರಿ. ನೋಟಿಫೈ ಆದಾಗ ಮಾತ್ರ ನಾವು ಮಾಡುವಂಥ ಎಲ್ಲ ಒಂದು ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ.